ಹಾಯ್ ಗೆಳೆಯರೇ, ನಾನು ಜಿತೇಶ್. ನಾನು ಸಿಟಿಯೊಂದರಲ್ಲಿ ವಾಸವಾಗಿದ್ದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಅಲ್ಲದೆ ನನಗೆ ಟಿವಿ ರಿಪೇರಿ ಗೊತ್ತಿದ್ದರಿಂದ ಕಂಪನಿ ಪರವಾಗಿ ನಾನು ಸಿಟಿ ತುಂಬಾ ಟಿವಿ ರಿಪೇರಿ ಮನೆಗೆ ಮನೆಗೆ ಅಡ್ಡಾಡುತ್ತೇನೆ. ಹೀಗೆ ಒಂದು ದಿನ ನಾನು ಟಿವಿ ರಿಪೇರಿಗೆ ಅಂತ ಹೋದಾಗ ಕೆಲವು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಮೊದಲಿಗೆ ನಾನು ಟಿವಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆದರೆ ಸಂಬಳ ಸಾಲದಾಗಿ ಕೊನೆಗೆ ನಾನು ಒಂದು ಕಂಪನಿಯನ್ನು ಸೇರಿದ್ದೆ. ಜೊತೆಗೆ ರವಿವಾರ ದಿನವೂ ಯಾವುದಾದರೂ ರಿಪೇರಿ ಬಂದರೆ ನಾನು ಕೆಲಸಕ್ಕೆ ಹೋಗಿ ಬರುತ್ತಿದ್ದೆ. ನಾನು ಹಲವಾರು ಜನರ ಮನೆ ಟಿವಿ ರಿಪೇರಿಗೆ ಹೋದಾಗ ಅಲ್ಲಿ ಜನರ ವೇಷಭೂಷಣ ಕಂಡು ಬೆರಗಾಗಿದ್ದೆ. ಅದನ್ನು ಬಾಯಲ್ಲಿ ಹೇಳಿದರೆ ಸಾಲದು. ಆ ಅವಸ್ಥೆಯಲ್ಲಿ ಮನೆಯಲ್ಲಿ ಇರುತ್ತಿದ್ದರು. ಅಲ್ಲದೆ ನಾನು ಉತ್ತರ ಕರ್ನಾಟಕದಿಂದ ಬಂದವನಾಗಿದ್ದರಿಂದ ಇಲ್ಲಿ ನಾನು ಪಿಜಿಯೊಂದರಲ್ಲಿ ವಾಸವಾಗಿದ್ದೆ. ಮನೆಯಲ್ಲಿ ಸಾಕಷ್ಟು ಸಾಲವನ್ನು ಮಾಡಿದ್ದರಿಂದ ಅದೆಲ್ಲವೂ ನನ್ನ ಹೆಗಲ ಮೇಲಿತ್ತು. ಹೀಗಾಗಿ ನಾನು ಕಷ್ಟಪಟ್ಟು ಸಾಲವನ್ನು ತೀರಿಸತೊಡಗಿದ್ದೆ. ಇನ್ನು ನಾನು ಕಾಲೇಜಿನಲ್ಲಿ ಇದ್ದಾಗಿನಿಂದ ಒಬ್ಬನೇ ಇದ್ದು ನನಗೂ ಕೂಡ ಬೇಜಾರಾಗಿತ್ತು. ಆದರೆ ಏನು ಮಾಡೋದು, ಬೇರೆಯವರಿಗೂ ಈ ಬಗ್ಗೆ ಹೇಳುವಂತೆ ಇರಲಿಲ್ಲ. ಹೀಗೆ ಸುಮಾರು ತಿಂಗಳು ಕಳೆದು ಹೋಗಿತ್ತು. ಇನ್ನು ನಾನು ಇದ್ದ ಹಳೆಯ ಏರಿಯಾದಲ್ಲೇ ನಮ್ಮ ಊರಿನವರೇ ಗೀತಾ ಅಂತ ಒಬ್ಬರು ಇದ್ದರು. ಅವರು ಗಾರ್ಮೆಂಟ್ ಒಂದರಲ್ಲಿ ಕೆಲಸ ಮಾಡಿಕೊಂಡು ಇದ್ದರು. ಅಲ್ಲದೆ ಮಕ್ಕಳೆಲ್ಲವೂ ಸರ್ಕಾರಿ ಕಾಲೇಜಿಗೆ ಹೋಗುತ್ತಿದ್ದರಿಂದ ಅವರು ಬೆಳಿಗ್ಗೆ ಹೋಗಿ ಸಾಯಂಕಾಲವೇ ಮನೆಗೆ ಬರುತ್ತಿದ್ದರು. ಅವರ ಯಜಮಾನ ರಾಜಪ್ಪ ಕೂಡ ಅದೇ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದ. ಆದರೆ ಅವನಿಗೆ ಯಾವತ್ತಲೂ ಎಣ್ಣೆ ಬೇಕಿತ್ತು. ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲವರೆಗೆ ಅದರಲ್ಲೇ ಇರುತ್ತಿದ್ದ. ಈ ಸಲುವಾಗಿಯೇ ಅವರು ಊರು ಬಿಟ್ಟು ಬಂದಿದ್ದರೂ ಸಹಿತ ಇಲ್ಲಿ ಅವನಿಗೆ ಇಲ್ಲಿ ಊರಿಗಿಂತ ಆರಾಮ ಎನ್ನಿಸಿತು. ಅಲ್ಲದೆ ಊರಲ್ಲಿ ಆದರೆ ಕುಟುಂಬದವರು ನಾಲ್ಕಾರು ಜನರು ಹಿರಿಯರು ಬುದ್ಧಿ ಹೇಳುತ್ತಿದ್ದರು. ಆದರೆ ಅವನಿಗೆ ಇಲ್ಲಿ ಹೇಳುವರು ಯಾರೂ ಇರಲಿಲ್ಲ. ಹೀಗೆ ಅವರ ಕಷ್ಟದ ಜೀವನವು ನಡೆದೇ ಇತ್ತು. ಇನ್ನು ಬೆಳಿಗ್ಗೆಯಿಂದ ರಾಜಪ್ಪ ಎಣ್ಣೆ ಹೊಡೆದು ಬಂದು ಸಾಯಂಕಾಲ ಮನೆಯಲ್ಲಿ ಬೀಳುತ್ತಿದ್ದರಿಂದ ಇವರಿಗೆ ಸಾಯಂಕಾಲವಾದ ಮೇಲೆ ಸಮಸ್ಯೆ ಆಗುತ್ತಿತ್ತು. ಏಕೆಂದರೆ ರಾಜಪ್ಪ ಇವರನ್ನು ಎರಡನೇದಾಗಿ ಕಲ್ಯಾಣವಾಗಿದ್ದ. ಇವರಿಗೂ ವಯಸ್ಸು ಜಾಸ್ತಿಯಾಗಿದ್ದರಿಂದ ಸರಿ ಅಂತ ಹೇಳಿದ್ದರು. ಆದರೆ ಇವನ ಹುಚ್ಚಾಟದಿಂದ ಮನೆಯಲ್ಲಿ ಸಂತೋಷವೇ ಇರಲಿಲ್ಲ. ಅಲ್ಲದೆ ಏಕಾಂಗಿಯಾಗಿ ಇದ್ದ ಇವರಿಗೆ ಹಸಿವು ನಿರಂತರವಾಗಿತ್ತು. ಯಾವಾಗಲೂ ಬೇಕು ಎನ್ನಿಸುತ್ತಿತ್ತು. ಆದರೆ ಇವರು ತಮ್ಮ ಕಷ್ಟವನ್ನು ಯಾರಿಗೂ ಹೇಳಿಕೊಳ್ಳುವಂತೆ ಇರಲಿಲ್ಲ. ಹೇಳಿದರೂ ಸಹಿತ ಯಾರಾದರೂ ದುರುಪಯೋಗ ಮಾಡಿಕೊಂಡರೆ ಎಂಬ ಅಳಕು ಮನಸ್ಸಿನಲ್ಲಿ ಇತ್ತು. ಹೀಗಾಗಿ ಸುಮ್ಮನೆ ತಾವು ತಮ್ಮ ಗಾರ್ಮೆಂಟ್ ಕೆಲಸ, ಮನೆಗೆಲಸ ಮತ್ತು ಅಂತ ಬ್ಯುಸಿಯಾಗಿದ್ದರು. ಅಲ್ಲದೆ ಅವರ ಟಿವಿ ಹಳೆಯದಾಗಿದ್ದರಿಂದ ಅವರು ಪ್ರತಿಸಾರಿ ನನಗೆ ರಿಪೇರಿ ಮಾಡುವಂತೆ ಹೇಳುತ್ತಿದ್ದರು. ನಾನು ಕೂಡ ನಮ್ಮ ಊರಿನವರು ಅಂತ ಸಹಾಯ ಮಾಡುತ್ತಿದ್ದೆ. ಆದರೆ ಈ ನಡುವೆ ನನಗೆ ಅವರು ಫೋನ್ ಕೂಡ ಮಾಡಿರಲಿಲ್ಲ. ಮೊದಲಿದ್ದ ಏರಿಯಾ ಬಿಟ್ಟು ಬೇರೆ ಏರಿಯಾಗೆ ಹೋಗಿದ್ದರು.
ನಾನು ಅವರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ಇದ್ದೆ. ಇನ್ನು ಮತ್ತೊಂದೆಡೆ ಒಬ್ಬಂಟಿಯಾಗಿ ಇದ್ದು ನನಗೆ ಬೇಜಾರಾಗಿ ಬಿಟ್ಟಿತ್ತು. ಎಷ್ಟು ಅಂತ ಕೈ ಕೆಲಸ ಮಾಡುವುದು ಅಂತ ನಾನು ಯೋಚಿಸಿ ಸುಮ್ಮನಾಗಿ ಬಿಟ್ಟಿದ್ದೆ. ಒಂದು ರವಿವಾರ ನಾನು ಪಿಜಿಯಲ್ಲಿ ಕೂತಾಗ ಯಾರೋ ನನಗೆ ಫೋನ್ ಮಾಡಿ ಟಿವಿ ಸಮಸ್ಯೆಯಾಗಿದೆ, ಸ್ವಲ್ಪ ಬರಬೇಕು ಎಂದಾಗ ನಾನು ಇಲ್ಲ ಅಂತ ಹೇಳಿದೆ. ಆಗ ಅವರು ಮತ್ತೆ ವಿನಂತಿ ಮಾಡಿದಾಗ ನಾನು ಹೊರಗೆ ಇದ್ದೀನಿ, ಬರುವುದಕ್ಕೆ ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳಿದೆ. ಆ ಕಡೆಯಿಂದ ಸರಿ ಅಂತ ಹೇಳಿದರು. ನಾನು ಆಮೇಲೆ ರೆಡಿಯಾಗಿ ಬಸ್ ಹಿಡಿದ ಟಿವಿ ರಿಪೇರಿಗೆ ಅಂತ ಅವರು ಹೇಳಿದ್ದ ಏರಿಯಾಗೆ ಹೊರಟೆ. ಹೀಗೆ ಹೊರಟಾಗ ಬಸ್ನಲ್ಲಿ ರಸ್ತೆಯಲ್ಲಿ ಇದ್ದ ಕಲರ್ ಕಲರ್ ಕಾಗೆಗಳನ್ನು ನೋಡಿ ಒಂದಾದರೂ ಸಿಕ್ಕರೆ ಚೆನ್ನಾಗಿರುತ್ತಿತ್ತು ಅಂತ ಯೋಚಿಸುತ್ತಿದ್ದೆ. ಆದರೆ ಅದ್ಯಾವುದೂ ನನ್ನ ಅದೃಷ್ಟದಲ್ಲಿ ಇರಲಿಲ್ಲ. ಕೊನೆಗೆ ಬಸ್ ಇಳಿದು ಟಿವಿ ರಿಪೇರಿ ಮಾಡೋಕೆ ಅಂತ ಬಂದೆ. ಆಮೇಲೆಯೇ ಮನೆಗೆ ಹೋಗಿ ಬೆಲ್ ಮಾಡಿದಾಗ ಬಾಗಿಲು ತೆಗೆಯಲು ಸ್ವಲ್ಪ ಸಮಯ ತೆಗೆದುಕೊಂಡರು. ಅವರನ್ನು ನೋಡಿ ನನಗೆ ಶಾಕ್ ಎನ್ನಿಸಿತು. ಆಗ ನಾನು, ನೀವೇನು ಇಲ್ಲಿ, ಯಾವಾಗ ಇಲ್ಲಿಗೆ ಬಂದಿರಿ ಎಂದು ಕೇಳಿದಾಗ ಅವರು ಇಲ್ಲಿಗೆ ಬಂದು ಒಂದು ವರ್ಷವಾಗಿದೆ, ಟಿವಿ ಕೂಡ ಚೆನ್ನಾಗಿಯೇ ಇತ್ತು, ಆದರೆ ಇವತ್ತು ಯಾಕೋ ಚಾಲೂ ಆಗ್ತಾನೆ ಇದ್ದಿಲ್ಲ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದರು. ಆಗ ನಾನು ಸರಿ, ಮತ್ತೆ ಹಳೆ ಫೋನ್ ನಂಬರ್ ಅಂತ ಕೇಳಿದಾಗ ಅದು ಕಳೆದು ಹೋಯಿತು. ಫೋನ್ ಕೂಡ ಹೊಸದು ತಗೊಂಡಿದ್ದೆ, ಅದಕ್ಕೆ ನಿನ್ನ ನಂಬರ್ ಇದ್ದಿಲ್ಲ, ನಮ್ಮ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡುವರ ಹತ್ತಿರ ನಿನ್ನ ನಂಬರ್ ತಗೊಂಡು ಫೋನ್ ಮಾಡಿದೆ ಅಂತ ಹೇಳುತ್ತಾ ಇದ್ದರು. ಆಗ ನಾನು ಅವರ ಮುಖವನ್ನೇ ನೋಡುತ್ತಾ ಇದ್ದೆ. ಅವರ ತಲೆಗೂದಲೆಲ್ಲ ಹರಡಿತ್ತು. ಮನೆಯಲ್ಲಿ ಯಾರೂ ಇರಲಿಲ್ಲ. ಆಗ ನಾನು ಮನೆಯಲ್ಲಿ ಯಾರೂ ಇಲ್ಲವಾ ಎಂದು ಕೇಳಿದಾಗ ಅವರು, ಇಲ್ಲ, ಯಜಮಾನರು ಇವತ್ತು ಕೆಲಸಕ್ಕೆ ಹೋಗಿದ್ದಾರೆ, ಮನೆಯಲ್ಲಿ ಇದ್ದರೆ ನನಗೆ ಸುಮ್ಮನೆ ತೊಂದರೆ ಕೊಡ್ತಾರೆ, ಸುಮ್ಮನೆ ಹೊಡೀತಾರೆ ಅಂತ ಹೇಳಿದರು. ಆಗ ನಾನು ಸರಿ, ವೈಷ್ಣವ ಮತ್ತೆ ಸೋಮು ಎಲ್ಲಿ ಅಂತ ಕೇಳಿದಾಗ ಅವರು ನಮ್ಮ ಹತ್ತಿರದ ಸಂಬಂಧಿ ಮನೆಗೆ ಹೋಗಿದ್ದಾರೆ, ಒಮ್ಮೆಲೆ ಸಾಯಂಕಾಲ ಬರುತ್ತಾರೆ ಅಂತ ಕೇಳಿದೆ. ಆಗ ನಾನು ಸರಿ ಅಂತ ಹೇಳಿ ಟಿವಿ ರಿಪೇರಿಗೆ ಕುಳಿತೆ. ಹೀಗೆ ಕುಳಿತಾಗ ನನಗೆ ಟೀ ಮಾಡಿ ತಂದು ಕೊಡುವಾಗ ನನಗೆ ಸೌಂದರ್ಯದ ದರ್ಶನವಾಯಿತು. ಮೊದಲೇ ಒಬ್ಬಂಟಿಯಾಗಿ ಕಂಗಾಲಾಗಿದ್ದ ನನಗೆ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ನಾನು ಅದನ್ನು ನೋಡಿ ಸುಮ್ಮನೆ ಟೀ ಕುಡಿಯುತ್ತಾ ಕುಳಿತೆ. ಅವರು ಯಾಕೆ ಇವತ್ತು ಬೇರೆ ರೀತಿಯಲ್ಲಿ ಕಾಣುತ್ತಿದ್ದರು? ನನಗೆ ಯಾಕೋ ವಿಚಿತ್ರ ಎನ್ನಿಸಿ ಅವರನ್ನು ನೋಡುತ್ತಿದ್ದೆ. ಅವರು ಕೂಡ ಸುಮ್ಮನೆ ಇದ್ದರು. ಕೊನೆಗೆ ಅವರು ಯಾಕೆ ಹಾಗೆ ನೋಡ್ತಾ ಇದ್ದೀಯಾ ಎಂದಾಗ ನಾನು ಏನಿಲ್ಲ, ಒಂದು ವರ್ಷದಲ್ಲಿ ಎಷ್ಟು ಬದಲಾಗಿದ್ದೀರಾ ಅಂತ ನೋಡುತ್ತಾ ಇದ್ದೆ ಅಂತ ಹೇಳಿದೆ. ಅವರು ಸುಮ್ಮನೆ ನಕ್ಕು ಸುಮ್ಮನಾದರು. ಅವರು ನಿಜವಾಗಲೂ ಬದಲಾಗಿದ್ದರು. ಮೊದಲಿಗಿಂತ ಅಂದವಾಗಿ ಕಾಣುತ್ತಿದ್ದರು. ಗೋಧಿ ಬಣ್ಣವನ್ನು ಹೊಂದಿದ್ದ ಅವರು ದುಂಡನೆಯ ಮುಖವನ್ನು, ಕಮಲದಂತಹ ಕಣ್ಣುಗಳನ್ನು ಹೊಂದಿದ್ದರು. ಈ ಹಿಂದೆ ನೋಡಿದ್ದಕ್ಕಿಂತ ಹೆಚ್ಚು ಅಂದವಾಗಿ ಕಾಣುತ್ತಿದ್ದರು. ಆದರೆ ಮುಖದಲ್ಲಿ ಕೊರಗು ಎದ್ದು ಕಾಣುತ್ತಿತ್ತು. ನಾನು ಆಮೇಲೆ ಟಿವಿಯನ್ನು ರಿಪೇರಿ ಮಾಡಿದ ಮೇಲೆ ಟಿವಿ ಚಾಲು ಮಾಡಿದಾಗ ಅದು ನೇರವಾಗಿ ಸಿಡಿ ಪ್ಲೇಯರ್ಗೆ ಕನೆಕ್ಟ್ ಇದ್ದಿದ್ದರಿಂದ ಅದರಲ್ಲಿ ಆ ಸಿನಿಮಾ ಬರತೊಡಗಿತು.
ಅದನ್ನ ನೋಡಿ ನಾನು ಶಾಕ್ ಆಗಿ ಬಿಟ್ಟೆ. ಅದರಲ್ಲಿ ಕಪ್ಪು ಮನುಷ್ಯರ ಸಿನಿಮಾ ಚಾಲು ಇತ್ತು. ನಾನು ಕೂಡಲೇ ಇವರ ಕಡೆಗೆ ನೋಡಿದಾಗ ಅವರು ಅಳತೊಡಗಿದರು. ಮೊನ್ನೆ ಈ ಮನೆ ಸ್ವಚ್ಛ ಮಾಡುವಾಗ ಇದು ನನಗೆ ಸಿಕ್ಕಿತ್ತು. ಇದು ಯಾರದು ಅಂತ ಗೊತ್ತಿಲ್ಲ. ನಾನು ಇದೆಲ್ಲ ಏನು ಯಾಕೆ ಎಂದು ಕೇಳಿದಾಗ ಅವರು ತಮ್ಮ ಕಷ್ಟವನ್ನು ಎಲ್ಲವನ್ನೂ ಹೇಳಿದರು. 6 ತಿಂಗಳಿಂದ ಹಸಿವು ತಡೆದುಕೊಂಡಿದ್ದೇನೆ, ಆದರೆ ನಾನು ಕೂಡ ನನ್ನ ಬಗ್ಗೆ ಯೋಚಿಸಬೇಕು ಎಂದು ಹೇಳಿದಾಗ ನಾನು ಸರಿ ಎಂದು ಹೇಳಿ ಹೊರಟಿದ್ದೆ. ಆಗ ಅವರು ನಿಜವಾಗಿಯೂ ಹೊರಡುತ್ತೀಯಾ ಎಂದು ಕೇಳಿದರು. ನನಗೆ ಅವರ ಮಾತಿನ ಅರ್ಥವಾಯಿತು. ಆಮೇಲೆ ಅಲ್ಲಿಯೇ ಆ ಕೆಲಸವನ್ನು ಮಾಡಿದೆ. 6 ತಿಂಗಳಿನ ಅವರ ಹಸಿವು ನೀಗಿಸಿದೆ. ನಾನು ಸಹಾಯ ಮಾಡಿದ್ದರಿಂದ ನನಗೂ ಕೂಡ ಸಂತೋಷವಾಯಿತು. ಆಮೇಲೆ ಅಲ್ಲಿಂದ ಹೊರಡುವಾಗ ನಾನು ಹಾಗೆ ಹೊರಟಿದ್ದೆ. ಆಗ ಅವರು ಟಿವಿ ರಿಪೇರಿ ದುಡ್ಡು ಕೊಡಲು ಬಂದರು. ಆಗ ನಾನು ಇದೆಲ್ಲ ಬೇಡ ಎಂದಾಗ ಅವರು, ನೋಡು, ಟಿವಿ ರಿಪೇರಿ ನಿನ್ನ ಕೆಲಸ, ಅದನ್ನ ಮಾಡಿದ್ದೀಯ, ಅದಕ್ಕಾದರೂ ಈ ದುಡ್ಡು ತಗೋ ಎಂದಾಗ ನಾನು ಸರಿ ಅಂತ ಹೇಳಿ ತಗೊಂಡೆ. ಹೀಗೆ ಹೋಗುವಾಗ ಆ ಸಿನಿಮಾ ಯಾರ ಕೈಗೂ ಸಿಗದಂತೆ ಮುರಿದು ಹಾಕಿದೆ. ಇದಾದ ಮೇಲೆ ನಾನು ಆಗಾಗ ಅವರ ಮನೆಗೆ ಟಿವಿ ರಿಪೇರಿಗೆ ಅಂತ ಹೋಗಿ ಆ ಕೆಲಸ ಕೂಡ ಮಾಡಿ ಬರುತ್ತಿದ್ದೆ. ಇದರಿಂದ ಅವರ ಹಸಿವು ಕೂಡ ನೀಗುತ್ತಿತ್ತು. ಆದರೆ ಇವಾಗ ಕಾಲ ಬದಲಾಗಿದೆ. ನಾನು ಬೆಂಗಳೂರನ್ನು ಬಿಟ್ಟು ಬೇರೆ ಊರಿಗೆ ಬಂದಿದ್ದೇನೆ. ಅವರು ಕೂಡ ನಮ್ಮ ಊರಿಗೆ ಹೋಗಿದ್ದಾರೆ. ನಾನು ಊರಿಗೆ ಹೋದರೂ ಸಹಿತ ನಾನು ಅವರ ಮನೆಗೆ ಹೋಗುವುದಿಲ್ಲ, ಏಕೆಂದರೆ ಭೂತಕಾಲದ ಘಟನೆಗಳನ್ನು ನೆನಪಿಸಿಕೊಳ್ಳುವುದು ಸೂಕ್ತ ಅಲ್ಲ ಎಂದು ಸುಮ್ಮನೆ ಇದ್ದೇನೆ. ಜೀವನದಲ್ಲಿ ಕೆಲವೊಮ್ಮೆ ಘಟನೆಗಳು ಅಚಾನಕ್ ಆಗಿ ನಡೆಯುತ್ತವೆ. ಹಾಗಂತ ಅವುಗಳನ್ನು ಜೀವನ ಪರ್ಯಂತ ಮಾಡಬಾರದು. ಹೀಗಾಗಿಯೇ ನಾನು ಕೂಡ ಬದಲಾಗಿದ್ದೆ. ನೀವು ಕೂಡ ತಪ್ಪು ಮಾಡಬೇಡಿ ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.